ಲೋ, ಅದ್ಯಾಕೆ ಹಂಗೆ ನಡೀತದೆ? ಅಷ್ಟು ಅಗಳೆಲ್ಲ ದಿಣ್ಣೆನೆಯ. ಹ್ಞೂ, ಅಷ್ಟು ಅಗಳೆಲ್ಲ ಆ ಕಬ್ಬಿಗೂ ಈ ಕಬ್ಬಿಗೂ ಜಾಗಿಲ್ವಾ? ಹ್ಞೂ, ಇದು ಅಷ್ಟು ಅಗಳೆಲ್ಲ ದಿಣ್ಣೆನೆಯ. ಮಧ್ಯಪಟ ಇದು. ಮಧ್ಯಪಟನೇ ಗೊತ್ತಿಲ್ಲ, ಕಬ್ಬು ಎಲ್ಲಿ ನೆಟ್ಟವ್ರೆ ಏನು ಗೊತ್ತಿಲ್ಲ. ಏನು ಮಾಡಿ ಅಪ್ಪಿಸಿ ಎಲ್ಲ ಮದುವೆ ಆಗ್ಬಿಟ್ಟಿನ ಅಂತಾನೆ. ಹಾಂ, ಸೊಪ್ಪು ಕುಯ್ಯೋಕೆ, ಸೊಪ್ಪು ಕುಯ್ಯೋಕೆ ಅಂತ ಬಂದಿರೋದು ಕಬ್ಬಿನ ಗದ್ದೆ. ಈಗ ಪೈರು, ಕಬ್ಬಿನ ಗದ್ದೆ ಪೈರಲ್ಲಿ ಇವಾಗ ನೆಟ್ಟಿರೋದು. ಆಮೇಲೆ ಸಿಕ್ಕಾಪಟ್ಟೆ ಜನ ಕಬ್ಬು ಯಾವಾಗ ನೆಡೋದು ಅಂತೆಲ್ಲ ಕಾಮೆಂಟು ಮಾಡಿದ್ದೀರ. ಕಬ್ಬು ನೆಡೋದು ಅಂತಂದರೆ ಈಗ ಹೋದ ತಿಂಗಳು ಏನು 6ನೇ ತಿಂಗಳು ಎಂಡು ಮತ್ತು 7ನೇ ತಿಂಗಳು, ಈಗ 7ನೇ ತಿಂಗಳು ಜುಲೈ, ಈ ತಿಂಗಳಲ್ಲಿ ಆಲ್ಮೋಸ್ಟು ಪೂರ್ತಿ ನಮ್ಮ ಕಡೆಯವರೆಲ್ಲ ಕಬ್ಬು ನೆಡುವಂಥದ್ದು. ಏಕೆಂದರೆ ಪೂರ್ತಿ ಇದು ಪಂಪ್ಸೆಟ್ಟು ನೀರಿಗೆ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡೋದ್ರಿಂದ ಈ ಕಬ್ಬು ಈಗ ಎಲ್ಲ ಕಡಿಯೋಕೆ ಬಂದವು ನೋಡಿ. ಇಲ್ಲಿ ಕಡಿಯೋಕೆ ಬಂದಿರೋ ಕಬ್ಬದೆ, ಮತ್ತು ಈ ಕಡೆ ಎಲ್ಲ ಆಲೆ ಕಡ್ದವ್ರೆ ಕಬ್ಬು, ಆ ಕಡೆ ಎಲ್ಲ ಕಬ್ಬು ಕಡ್ದವ್ರೆ. ಇದು ಇವಾಗ ನೆಟ್ಟಿರೋದು ಕಬ್ಬಿನ ಪೈರು. ಈ ಟೈಮಲ್ಲಿ ಅತಿ ಹೆಚ್ಚಾಗಿ ನಾವೆಲ್ಲ ಕಬ್ಬು ನೆಡೋದು, ಕಬ್ಬ ಕಡಿಸೋದು, ಕಬ್ಬ ನೆಡೋದು ಎಲ್ಲ ಯಾಕೆ ಅಂತಂದರೆ ಇದು ಸೂಲಂಗಿ ಬರಲ್ಲ ಅನ್ನೋ ಕಾರಣಕ್ಕೋಸ್ಕರ. ಆಮೇಲೆ ಮತ್ತೆ ಇನ್ನು ಕಮೆಂಟು ಇನ್ನೊಂದು ಮಾಡಿದ್ದಾರೆ ಹಂಗೆ, ಕಬ್ಬು ಏನು ರೇಟು, ಕಬ್ಬು ಏನು ರೇಟು ಹೇಳಿ ಅಂತ ಅಂದ್ಬಿಟ್ಟು ಕಮೆಂಟ್ ಬಂದಿದ್ದಾವೆ. ಕಬ್ಬು 3100, 200 ಎಲ್ಲ ಇತ್ತು ಮೊದಲಿಗೆ. ಇವಾಗ ಅಲ್ಲೇ ಡೌನ್ ಆಗೋಗಿದೆ. 3000, ಈಗ 2400, 2500, ಈ ಥರ 2050 ಹಿಂಗೆಲ್ಲ ತಗೋತವ್ರೆ. ಕಬ್ಬು ಆಲೆ ಮನೆ ಕೊಡೋರು ಕೊಡ್ತಾರೆ, ಆಲೆ ಮನೆಗೆ ಕೊಟ್ಟರೆ ಮಾಮೂಲಿ ಎಲ್ಲ ಅವ್ರದ್ದೇ, 1 ರೂಪಾಯಿ ಖರ್ಚು, ನಮ್ಮದೇನಿರಲ್ಲ. ಒಂದು ಟ್ಯಾಕ್ಟ್ರಿಂದ ತಗೊಬರೋದಾಗಲಿ, ಏರ್ಕೊಂಡು ಹೋಗೋದಾಗಲಿ, ಮತ್ತು ಏನೂ ಖರ್ಚಿರಲ್ಲ. ಅದೇ ನಾವೇನಾರ ಫ್ಯಾಕ್ಟ್ರಿ ಕಡಿಸ್ತೀವಿ ಅಂತಂದರೆ ಸ್ಟಾರ್ಟಿಂಗ್ ಬಂದು ಒಂದು ಟನ್ಗೆ ಇಷ್ಟು ಅಂತ ಮಾತಾಡ್ಕೊತಾರೆ ಮೊದಲು. ಮಾತಾಡ್ಕೊಂಡು ಒಂದು ರೇಟ್ ಫಿಕ್ಸ್ ಮಾಡ್ಕೊಂಡು ಕಡಿಯೋಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಗದ್ದೆಯಿಂದ ಗದ್ದೆಗೆ ಜಾಸ್ತಿ ಮಾಡ್ಕೊತಾರೆ. ಆಮೇಲೆ ಅವರು ಸ್ಟಾರ್ಟಿಂಗ್ ಕಾಸು ಕೊಡಬೇಕು, ಆಮೇಲೆ ಬ್ಯಾಟ್ ಹತ್ತವಿಂದನೂ ಕಾಸು ಕೊಡಬೇಕು ಫ್ಯಾಕ್ಟ್ರಿಗೆ ಕಬ್ಬು ಹೋಗೋವರೆಗೂ. ಸಿಕ್ಕಾಪಟ್ಟೆ ಖರ್ಚಿರ್ತವೆ. ಆಲೆ ಮನೆಗಾದ್ರೆ ಏನಿಲ್ಲ, ಒಂಥರ ಕಡಲೆ ತಿಂದು ಕೈ ತೊಳ್ದಂಗೆ ಖರ್ಚು ಜಾಸ್ತಿ ಇರಲ್ಲ. ಕಬ್ಬಿನ ಪೈರು ಈ ಮೂಮೆಂಟು ಈಗ ನೆಟ್ಟಿರೋದು. ಹಿಂಗೆ ಕಡಿತಾದ ಮೂಮೆಂಟಲ್ಲಿ ಉಪ್ಪು ಬೂದಿ ಬಿಟ್ಟಿರೋದು. ಉಪ್ಪು ಬೂದಿ ಬಿಟ್ಟಷ್ಟು ಚೆನ್ನಾಗಿ ಬರ್ತವೆ. ಕಳೆ ಸಿಕ್ಕಾಪಟ್ಟೆ ಕಳೆ ಇದೆ. ಉಪ್ಪು ಬೂದಿ ಬಿಟ್ಟಿರೋದು. ಈ ದಿಣ್ಣೆ ಮೇಲೆ ಸಿಕ್ಕಾಪಟ್ಟೆ ಸಾರನ್ ಸೊಪ್ಪದೆ, ವೆರೈಟಿ ವೆರೈಟಿ ಸಾರನ್ ಸೊಪ್ಪು ಚೆನ್ನಾಗದೆ ನೋಡಿ ಕುಯ್ಲೇ. ಇದು ಉಪ್ಪು ಬಿಟ್ಟಿರೋದ ಕುಯ್ಬೇಡ. ಹಾಂ, ಮೇಲೆ ಇನ್ನೂ ಬೇಜಾನ್ ಥರ ಅದೇ. ಅದೇನು ಹಂಗೆ ಕುಂಡಿ ಹಂಗೆ ಓಡಾಡ್ತಾ ಇದೆಯಲ್ಲ, ಯಾಕೆ ಸೊಪ್ಪೆ ಕಾಣ್ತಾ ಇಲ್ವಾ? ಹಾಂ, ಏನೋ ಅಲ್ಲಿ ಇದ್ರ ಮೇಲೆ ಕಾಲು ಮಾಡ್ಕೊಟ್ಟು ಪೈರದ ಮೇಲೆ ದಿಣ್ಣೆ ಮೇಲೆ ಓಡಾಡು. ಮೊಳೆ ಮೊಳೆ ಥರ ಕಡ್ದಿರ್ತವೆ.
ಅದಕ್ಕೆ ದಿಂಡೆ ಯಾವುದು, ಪೈರ್ ಯಾವುದು?
ಯಾವುದೋ ಈ ಹಳ್ಳ, ಹಿಂಗೆ ಹಳ್ಳ ಹಳ್ಳ ಥರ ಇರೋದು ಪೈರು ನೆಟ್ಟಿರೋದು ಏಕ.
ಇದು ದಿಂಡೆ.
ಹಾಂ, ದಿಂಡೆ ಅದು. ದಿಂಡೆ ಯಾವುದು ಅಂತಲೇ ಗೊತ್ತಿಲ್ಲ, ಲೆಕ್ಕ ಹಾಕೊಳ್ಳಿ. ದಿಂಡೆ ಯಾವುದು ಅಂತಲೇ ಗೊತ್ತಿಲ್ಲ. ಹಾಂ, ಅದೇ.
ನಾವೇ ಹೋಗಿದ್ದು.
ಲೋ, ಅದ್ಯಾಕೆ ಹಂಗೆ ನಡೀತದೆ? ಅಷ್ಟು ಅಗಳೆಲ್ಲ ದಿಂಡೆನೆಯ. ಹ್ಞೂ, ಅಷ್ಟು ಅಗಳೆಲ್ಲ ಆ ಕಬ್ಬಿಗೂ ಈ ಕಬ್ಬಿಗೂ ಜಾಗಿಲ್ವಾ? ಹ್ಞೂ, ಇದು ಅಷ್ಟು ಅಗಳೆಲ್ಲ ದಿಂಡೆನೆಯ. ಮಧ್ಯಪಟ ಇದು. ಮಧ್ಯಪಟನೇ ಗೊತ್ತಿಲ್ಲ, ಕಬ್ಬು ಎಲ್ಲಿ ನೆಟ್ಟವ್ರೆ ಏನು ಗೊತ್ತಿಲ್ಲ. ಏನು ಮಾಡಿ ಅಪ್ಪಿಸಿ ಎಲ್ಲ ಮದುವೆ ಆಗ್ಬಿಟ್ಟಿನ ಅಂತಾನೆ. ಹಾಂ, ಕುಯ್ಕೊಬ ಪಟ ಪಟ್ನೆ. ನಾನಾ ಥರ ಸೊಪ್ಪದೆ, ಉಪ್ಸಾರ್ಗೆ ಹಾಕೋರು ಚೆನ್ನಾಗ್ತದೆ, ಇದಕ್ಕೆ ಮಾಮೂಲಿ ಮಸಪ್ಗೆ ಹಾಕೋರು ಸಖತ್ತಾಗಾಯ್ತದೆ. ಕೀರೆ ಸೊಪ್ಪು, ಕನ್ನೆ ಸೊಪ್ಪು, ಅಕ್ಕೋರೆ ಸೊಪ್ಪು, ನಾನಾ ಥರ ಸೊಪ್ಪದೆ, ಎಲ್ಲ ಥರ ಸೊಪ್ಪದೆ ಕುಯ್ಯಿ. ಆಮೇಲೆ ಮನ್ಸರು ತಿನ್ನುವಂಥದ್ದು ಕುಯ್ಯಿ. ಆಮೇಲೆ ಎಂತೆಂಥದಾರ ಕೂದ್ಬಿಟ್ಟು.
ಅಯ್ಯೋ
ಹಾಂ, ಸೊಪ್ಪಲ್ಲೂ ವಿಷಕಾರಿ ಸೊಪ್ಪುಗಳು ಇರ್ತವೆ. ಆಮೇಲೆ ಗಣಕೆ ಸೊಪ್ಪು ಅದೇ, ಗಣಕೆ ಸೊಪ್ಪು.
ಅಯ್ಯೋ, ಏನು ನಾನು ನೋಡೇ ಇಲ್ಲ ಗಣಪ ಸೊಪ್ಪ.
ಗಣಕೆ ಸೊಪ್ಪು ಈಗ ನೋಡಿಲ್ವ ನೀನು?
ಇಲ್ಲಿ ಕಾಣಿಸ್ಲಿಲ್ಲ.
ನಾನು ಸೊಪ್ಪು ಕುಯ್ತೀನಿ, ಗಣಕೆ ಸೊಪ್ಪು ಆಯಿತು. ಹಾಂ, ಚೆನ್ನಾಗಿರೋ ಚೆನ್ನಾಗಿರೋ ಸೊಪ್ಪು, ಎಳೆ ಎಳೆ ಸೊಪ್ಪೆಲ್ಲ ಅದೇ, ಚೆನ್ನಾಗಿ ಕುಯ್ಕೊಬ. ಇಲ್ಲಿ ನೋಡಿ, ಇಲ್ಲಿ ಕನ್ನೆ ಸೊಪ್ಪಿಲ್ವ ಇಲ್ಲಿ? ಇದು ಕನ್ನೆ ಸೊಪ್ಪು, ಇದು ಅಕ್ಕೋರೆ ಸೊಪ್ಪು.
ಹ್ಞೂ, ಅದು ಕುಯ್ಕೊಂಡಿವ್ನಿ. ಹ್ಞೂ ಅಂತ ಸಾರ್ಗೆ ಹಾಕ್ಬೋದ ಇದ?
ಹಾಂ, ಆಮೇಲೆ ಯಾವುದಾ ಇನ್ನೇ ಹತ್ಕ ಹಾಕಾರೋ, ಅದೇ ಮೇಯ್ನ್ ಸೊಪ್ಪು ಕಣ. ಒಳ್ಳೆ ಸೊಪ್ಪು ಅಂದ್ರೆ ಅದೇ ಕಣ್, ಕಿತ್ಕೋ.
ಅಲ್ಲಿ ಇತ್ತು ಎರಡು ಬೇರೆ ಕಿತ್ತಾಕ್ಲಿಲ್ಲ.
ಹಾಂ, ಆಮೇಲೆ ಈ ಸೊಪ್ಪು ಕುಯ್ಕೋ, ಅದು ಸೂಪರ್ ಸೊಪ್ಪು.
ಹ್ಞೂ.
ಈ ಸೊಪ್ಪು ಯಾವುದು ಅಂತ ಗೊತ್ತಿಲ್ಲ, ಸೊಪ್ಪು ಯಾವುದು ಅಂತ.
ಏಯ್, ಅದು ಬೇರೆ ಸೊಪ್ಪ ಏನೋ ಸೊಪ್ಪ ಸುಮ್ಮನೆ.
ಹ್ಞೂ, ಬೇರೆ ಸೊಪ್ಪು. ಇಲ್ಲಿ ನೋಡು ಹೆಂಗಿದದು ಬುಡ ಇದು, ಕುಯ್ಕೋ ಇದ. ಈ ಸೊಪ್ಪ ಬುಡ ಸಮೇತ ಇರ್ಕೋ.
ಇದಾ?
ಹಾಂ, ಲೈ ಕಿತ್ಕೋ.
ಇದು ಹಾಕಿಗಿಲ್ಲ ಅಂದಲ್ರಿ, ನಮ್ಮ ಕಣತ ಬಿದ್ದಿತ್ತಲ್ಲ, ನಮ್ಮ ಕಣತ ಬಿದ್ದಿತ್ತಲ್ಲ ನೀನು.
ಯಾರು ಹೇಳ್ದಾರೋ ಅದು ಬೇರೆ ಕಣ, ಅದು ದಂಟನ್ ಸೊಪ್ಪು ಥರ ಉದ್ದಕ್ಕೆ ಬರ್ತದೆ, ಅದಕ್ಕೆ ಅದು ಹಾಕಿಕ್ಕಿಲ್ಲ ಅಂತ ಅಂತದ್ದು ಕಣ.
ಹ್ಞೂ, ಅದಕ್ಕೆ ಇದೇನಪ್ಪ ಅಂತಿದ್ದೆ ನಾನು.
ಇನ್ನೂ ಒಂದು ಇಡೀ ಸೊಪ್ಪು ಕುಯ್ನಿಲ್ಲ.
ನೀನು ಕುಯ್ಯಿ.
ಹಾಂ,
ಯಾಕೆ ಒಂದು ಇಡೀ ಕುದೀನಿ.
ಬಾ ಪಟ ಪಟ್ನ ಕುಯ್ಕ ಬಾ. ಇನ್ನೂ ಒಂದು ಕಳೆ ಔಷಧಿ ಹೊಡೆದು ಬಿಡ್ತಾರೆ, ಒಂದು 4-5 ದಿನಕ್ಕೆ ಆಗುವಷ್ಟ. ಮಸಪ್ಗೆ ಉಪ್ಸಾರಿಗೆ ಎಲ್ಲ ಆಯ್ತದೆ ಒಳ್ಳೆ ಇದು. ಏಯ್ ಒಸಿ ಇಲ್ಲ ಈಗ ಅದೇಲಿಗಲೇ, ಆ ಗದ್ದೆಗಿಂತ ಜಾಸ್ತಿ ಈ ಗದ್ದೆಲೇ ಇರೋದು ಅಂತದ್ದು. ಎಲ್ಲ ದೊಡ್ಡ ದೊಡ್ಡ ಎಲೆ ಇಕ್ಕದೆ, ಕುಯ್ಕೋ.
ಅಯ್ಯೋ ಅಯ್ಯೋ,
ಒಳ್ಳೇದು ಸೊಪ್ಪು, ಭಾರಿ ಒಳ್ಳೇದು, ಕಣ್ಗಾಗಲಿ ಒಂದು ದೇಹಕ್ಕಾಗಲಿ ಆರೋಗ್ಯಕ್ಕೆ ತುಂಬ ಒಳ್ಳೇದು. ಅದು ಅಲ್ಲದೆ ಇದು ಯಾವ ಉಪ್ಪು ಗೊಬ್ಬರ ಏನೂ ಇಲ್ಲದೆಯಾ ಉಪ್ಪು ಬಿಡು, ಇದಕ್ಕೆ ಮಾತ್ರ ದಿಬ್ಬಕ್ಕೆಲ್ಲ ಉಪ್ಪು ಹಾಕಿಲ್ಲ, ಇನ್ನೂ ಏನೂ ಇಲ್ಲ. ಈ ಹೂವಿನ ಗಿಡದ ಕುಳಿ ಅಲ್ವಾ, ಚೆನ್ನಾಗಿ ಹೊರವಾಗಿ ಬಂದದೆ, ಸಖತ್ತಾಗದೆ ಸೊಪ್ಪು. ಇದರಲ್ಲಿ ಬರೀ ಸೊಪ್ಪು, ಬರೀ ಸೊಪ್ಪು ಕುಯ್ತಾರೆ. ಅದಕ್ಕೆ ಬೆವರು ಈ ಮಟ್ಟಕ್ಕೆ ಕಿತ್ಕೊ ಬರ್ತದಲ್ಲಪ್ಪ, ಉಪ್ಸಕ್ಕೆ ಹಿಡ್ದಂಗೆ. ಮಳೆ ಬರೋ ವಾತಾವರಣಕ್ಕೂ ಏನೋ ಇರಬೇಕು. ಮಳೆ ಬರೋ ವಾತಾವರಣ ಇದ್ದರೆ ಉಪ್ಸಕ್ಕೆ ಹಿಡಿದ್ರೆ ಪಕ್ಕ ಮಳೆ ಆಗೋ ಮುನ್ಸೂಚನೆ. ಈ ಕೊರೆ ಥರ, ಕೊರೆ ಟೈಪ್ ಇದ್ದರೆ ಜಾಸ್ತಿ ಮಳೆ ಬರೋ ವಾತಾವರಣ ಇರಲ್ಲ. ಉಪ್ಸಕ್ಕೆ ಥರ ದಗೆ ಥರ ಹಿಡಿತಾ ಇದ್ದರೆ ಗ್ಯಾರಂಟಿ ಪಕ್ಕ ಮಳೆ ಬಂದೇ ಬರ್ತದೆ, ಎತ್ತಿಂದಾರು ಮಳೆ ಬರ್ತದೆ ಅನ್ನೋದು ಒಂದು ಹೇಳ್ತಾರೆ ನಮ್ಮ ಹಳಬ್ರುಗಳು, ಆ ಥರ ಹೇಳ್ತಾರೆ. ಆಯ್ತಲೇ, ಎಷ್ಟು ಗಂಟೆ ಕೂದೆ ನೀನು?
ನಾನು ಇಷ್ಟ ನಂಗೆ ಕೂದೀನಿ.
ಅಷ್ಟೆಲ್ಲನೇ ನಾನು ಕಿತ್ತದೆಲ್ಲ ಒಳಗೆ ಹಾಕ್ಸ್ಕೊಬಿಟ್ಲು.
ನೀನು ಇಷ್ಟಪ್ಪ, ಬೇರೆ ಬೇರೆ ಕವರ್ನ ತಗೋಬೇಕಾಯ್ತು ನಾವು.
ಬೇರೆ ಬೇರೆನೇ ಕವರ್ ಕಿತ್ಕೊಂಡಿದ್ರೆ ನೀನು ಇಷ್ಟೇ ಯಾಕಲ್ಲ ಕೇಳ್ತಿದ್ಲು.
ಹಾಂ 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 ಹಾಂ.
ಹಾಂ, ಆ ಕವರ್ ತುಂಬ ಇರೋದೆಲ್ಲ ನಾನು ಕಿತ್ತಿರೋದೇ ಹೇಳ್ತಾವಳೆ, ದೊಡ್ಡದಾಗಿ ಹೇಳ್ತಾವಳೆ ಎಲ್ಲ ನಾನೇ ಕಿತ್ತಿ ಅಂತ ಅಂದ್ಬಿಟ್ಟು.
ಹ್ಞೂ, ಯಾಕೆ ನೋಡಿ. ಹ್ಞೂ, ನಾನು ಕೂದಿರೋದು ಇಡೀ ಒಂದಿಷ್ಟು ಕಿತ್ತಿದೀಯೇನೋ ನೀನು, ನಾನು ಅರ್ಧ ಕಿತ್ತ, ನೀನು ಅರ್ಧ ಕಿತ್ತಿದಿ.
ಇಂಥ ಮೋಸವ, ಇಂಥ ಅಂಡ ಮೋಸ ಕಲ್ತಾರ ಮನ್ಸರು. ಹಾಂ ಹಾಂ, ಬರೀ ಅಂಡ ಮೋಸ ಇವಳ್ದೆಲ್ಲ.
ಹ್ಞೂ, ಇಬ್ರು ಅರ್ಧ.
ಹಾಂ, ಅಲ್ಲ ನಾನು ಮುಕ್ಕಾಲು ಭಾಗ ಕಿತ್ತೀವ್ನಿ, ಇವಳು ಹುಡುಕ್ತಾವಳೆ, ಬರೀ ಓಡಾಡ್ತಾವಳೆ ಅಷ್ಟೇ ಗದ್ದೆ ಒಳಗೆಲ್ಲ.
ಹ್ಞೂ, ಇಲ್ಲ, ಅಲ್ಲಿದ್ರೆ ತಾನೆ.
ಅಲ್ಲ ಅದಲ್ಲ ಬಡ್ಡಿ ಅಂತಂದರೆ ಅವಾಗ ಕೆಳಕ ಹಿಂಗೆ ಹಿಂಗೆ ಬಗ್ ನೋಡ್ಬಿಟ್ಟು ಕೇಳ್ತಾಳೆ ಒಂದೊಂದ.
ಇಲ್ಲ, ನಾನು ಹೇಳ್ತೀನಿ ಕೇಳಿ, ಇದ್ರೆ ತಾನೇ ಕೆಳಗೆ ಬಗೋದು, ಸುಮ್ಮನೆ ಬಗೋದ.
ಹಾಂ ಹಾಂ ಹಾಂ, ಕಿತ್ತು ದಬಾಕ್ಬಿಟ್ಟಿನಿ ಅಂತ ನನಗೆ ಹೇಳೋದು.
ಸಾಕು ನೋಡಿ, ಇದೇ 2 ದಿವಸ ಆಯ್ತದೆ,
2 ದಿನ ಎಲ್ಲ ಅದದು ತೊಳೆದ್ಮೇಲೆ ಬೆಂದಮೇಲೆ ಇಷ್ಟೇ ಆಗೋದಕ್ಕನ ಕುಯ್ಕೋ, ಏನು ಕಷ್ಟವಾ ನಿನಗೆ?
ಸಾಕು ಬಾ. ಏ, ನಮ್ಮ ಮನೇಲಿ ತಿನ್ನೋರೇ ಇಲ್ಲ ಜಾಸ್ತಿಯಾ.
ಹಾಂ ಹಾಂ, ತಿನ್ನು, ನಾನು ತಿಂತೇನೆ, ಹಾಕು, ನಾನು ತಿಂತೀನಿ, ಬೇಯ್ಸಾಕು.
ಹ್ಞೂ, ಉಪ್ಸಾರ್ಗೆ ಇಷ್ಟೇ ಹಾಕಿಸ್ಕೊಳ್ಳೋದು, ಇಷ್ಟು ಇಷ್ಟು ಹಾಕಿಸ್ಕೊತೀರಿ.
ಆಯಿತು, ಕುಯ್ ಕುಯ್, ಆಯಿತು ಕುಯ್. ಹಾಂ, ಸುಮ್ಮನೆ ನಡ್ಕೊಂಡು ಹೋಗ್ಬೇಡ, ಹಿಂಗೆ ನಡ್ಕೊ ಹೋದ್ರೆ ಸೊಪ್ಪು ಇದು ಕವರೊಳಗೆ ಬಂದ್ಬಿಡಿಕಿಲ್ಲ.
ಹ್ಞೂ, ಮಸಪ್ಪ ಮಸಪ್ಪ.
ಇನ್ನೂ ಬೇಜಾನದೆ ಮಸಾಪು ಮಸಾಪು ಒಂದು 2-3 ಹೊತ್ತಕ್ಕಾಗುವಂಗೆ ಮಾಡು.
ಹ್ಞೂ ಹ್ಞೂ, 3 ಹೊತ್ತು ತಿನ್ಬಿಡ್ತೀರಿ ಯಾರು ದಿನ.
ಹ್ಞೂ, 3 ಹೊತ್ತಿಲ್ಲ, ಅವತ್ತೊಂದಿನ ಒಂದು ವಾರ ಮಡಗಿರ್ನಿಲ್ಲ, ನಾನು ತಿನ್ನಿಲ್ವೇನೋ.
ಯಾವಾಗ?
ಅದು ಯಾವತ್ತೋ ಒಂದಿನ ಮಸಪ್ಪ ಒಂದು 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 ವಾರ ಏನೋ ಮಡಗ್ಬಿಟ್ಟೆ ಕಣ ನನಗೆ.
ಒಂದು ವಾರ ಎಲ್ಲ ಒಂದು ದಿವಸ ದೋಸೆ ಇತ್ತಪ್ಪ. ಹ್ಞೂ, ಅವತ್ತು ನೀನು ಇರಲಿಲ್ಲ, ನಿಮ್ಮ ಅಪ್ಪ ಇರಲಿಲ್ಲ, ಎಲ್ಲ ಉಳ್ಕತ್ತು ಸಾರು.
ಹ್ಞೂ, ಕೇಳು, ಇಲ್ಲಿ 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 ಕೇಳು, ಅಲ್ಲಿ ಅಲ್ಲಿ ಹೆಂಗದೆ ಅದು ಕಿತ್ಕೋ, ಎರಡು ಬಿಡೋನಮ್ಮೆ. ಇನ್ನು ಇಲ್ಲಿ ಬೇಜಾನದೇ ಸೊಪ್ಪು, ಇನ್ನು ಬೇಜಾನದೇ ಕೀಳು, ನಾನು ತಿಂತೀನಿ.
ಅಯ್ಯೋ ಸಾಕು ಬಾರ.
ಮತ್ತೆ ಒಳ್ಳೆ ಸೊಪ್ಪು ಇದು. ಈಗ ಮಾರ್ಕೆಟಲ್ಲಿ ಆಗಿದ್ರೆ ಎಷ್ಟು ರೂಪಾಯಿ ಕೊಡ್ಬೇಕಾಯ್ತು ಹೇಳು ತರಕ್ಕೆ?
ಅಯ್ಯೋ ಅಯ್ಯೋ ಅಯ್ಯೋ, ನೀನೇ
ಎಷ್ಟು ರೂಪಾಯಿ ಕೊಡ್ಬೇಕಾಯ್ತು? ಕಮ್ಮಿ ಅಂದರೆ ಒಂದು 3-4 ಕಟ್ಟು ಆಯ್ತದೆ. 4-5 ಕಟ್ಟು ಅಂತಂದ್ರೆ 50 ರೂಪಾಯಿ.
ಆಗದೆ ಎರಡು ಕಟ್ಟು
ಎರಡೇ ಕಟ್ಟ? ಹಾಂ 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 ಹಾಂ.
ದಪ್ಪ ದಪ್ಪ ಕಟ್ಟು.
ಹೇಳ್ತಾಳೆ ಉಂಕನ, ಹೇಳ್ತಾಳೆ ಯಾವ 5 ಕಟ್ಟು.
ನೆನ್ನೆ ಬಂದಿದ್ರು, ಇಷ್ಟಿಷ್ಟಪ್ಪ ಇದ್ದೋ 20 ರೂಪಾಯಿ ಒಂದು ಕಂತೆ.
ಹ್ಞೂ,
ಹಾಂ ಗೊತ್ತಾ? ಪಾಲಕ್ ಸೊಪ್ಪು, ಇದ್ರ ಸೊಪ್ಪು, ಮೆಂತೆ, ಅದು ಇಷ್ಟಿಷ್ಟಪ್ಪ ಇದ್ದೋ 20 ರೂಪಾಯಿ ಒಂದು ಕಂತೆ ಅಂತೆ ನಮ್ಮಮ್ಮ ತಕತ್ತಿದ್ಲು.
ನಾಟಕನೇ ಆಡ್ತಾಳಲ್ಲ, ನಾಟಕ ಬಾ ಕುಯ್ಕ ಬಾ ಕುಯ್ಕ ಬಾ ಅಂತಂದ್ರೆ ನಾಟಕ ಆಡೋದು ನೋಡಿ ಗದ್ದಗೆ ಬಂದ್ಬಿಟ್ಟು.
ಏಯ್ ನಾನು ಬರ್ತೀನಿ ನಗತೆಗೆ, ಯಾರು ಕರೆದರು?
ಹಾಂ ಹ್ಞೂ, ಓಲಿ ಅಂತ ಕುಯ್ಕ ಬಂದು ಕೊಡ್ತಾವನಿಲ್ಲ, ನಾನು ಕರ್ಕೊಂಬಂದು ಗದ್ದೆ ತೋರಿ ಕುಯ್ಸ್ತಾವನಿಲ್ಲ ಅದಕ್ಕೆ
ಏ ಕಗಿಲ ಹೋಗು ದುಡ್ಡಿಗೆ ತಗೊಬರಗು ಹಾಕ್ತೀನಿ ನನಗೇನು.
ದುಡ್ಡಿಗೆ. ಹ್ಞೂ, ಏನು ಅಲ್ಲಿ ಮೆದಿಯಾಕೆ ಮಡ್ಗೊಳೆ ದುಡ್ಡ ಎಲ್ಲ ದುಡ್ಡಿಗೆ ತಗೊಬರೋಕೆ.
ಹ್ಞೂ ಮಂತೆ.
ಹೆಂಗೆ ಕತೆ ಕಳೀತಿದ್ರು ಕಾಣೆ ಆವತ್ತಿನ ಕಾಲದವರು. ಹಿಂಗೆ ನಾಲ್ಕಿಡಿ ಸೊಪ್ಪು ಕಿತ್ಕೊಂಡು ಹೋಗ್ಬಿಟ್ಟು ಒಂದು ದಿನದ ಕತೆ ಕಳೀತಿದ್ರು, ಉಪ್ಸಾರು ಪಪ್ಸಾರು ಮಾಡ್ಕೊಂಡು 3 ಕಾಳು ಹಾಕಂದು.
ಹ್ಞೂ
ಈಗೇನೋ ಎಲ್ಲ ತಗೊಬತ್ತಾರೆ ಗಂಡಸರು, ಎಲ್ಲ ಹೊರಗಡೆ ಹೋಗಿ ಅಂತ ಹಿಂಗೆ ಕಲ್ತ್ಕೊಬಿಟ್ಟಿರೋದು ನೀನು.
ಹ್ಞೂ ತರ್ಬೇಕು ಹಂಗೆ ಎತ್ತ ಮನೇಲಿ.
ಹ್ಞೂ ಹ್ಞೂ, ಎಲ್ಲ ನಾಲ್ಕು ಹಚ್ಚಿಟ್ಟು ಬಚ್ಚಿಟ್ಟು ಉಳಿಸ್ಬೇಕು, 4-4 ಆಣಿನೂ 8 ಆಣಿನೂ.
ಎಂಟಾಣಿ ಏನು ಬರೀಕಿಲ್ಲ ಈಗ ಎಂಟಾಣಿಗೆ.
ಹಾಂ ಹ್ಞೂ, ಎಂಟಾಣಿಗೆ ಏನು ಬರೀಕಿಲ್ಲ ಅಂತಂದ್ರೆ ಅದು ನಾನು ಹೇಳ್ತಾರೋ ಅರ್ಥನೇ ಬೇರೆ ಕಣ, ನಿನಗೆಲ್ಲ ಅರ್ಥ ಆದದು.
ಹ್ಞೂ ಎಂಟೆಂಟಾಣಿ ಎಲ್ಲಿ ಉಳಿಸಿ ನೀನು?
ಹ್ಞೂ, ಎಂಟೆಂಟಾಣಿಯ ಎಳಬಾದಿ ಎಳಬಾದಿ ಬಂದಂಗೆ ಬರೋದು ನೋಡು, ಪಟ ಪಟ್ನೆ ಬಾ ಅಲ್ಲಿ ಟಮಟೆ ಹಣ್ಣು ಕಿತ್ಕೊಳ್ವೆ.
ಹ್ಞೂ ಕಲ್ಲು ಚುತ್ತವೆ ಕಾಲ್ಗೆ.
ಹ್ಞೂ, ಅದಕ್ಕೆ ನಿಂಗೆ ಚಪ್ಪಲಿ ಹಾಕಂದು ಹೋಗು ಅಂತಾರ.
ಹಾಂ
ರೆಡಿ ಪಟ ಪಟ್ನೆ ಇಲ್ಲೆಯಾ.
ನಿಮ್ಮೆಲ್ಗೋಯ್ತವೆ
ಹಾಂ, ಅಜ್ಜೆ ಮುಡ್ಗದು ಹೆಂಗೆ ಅಂತಾಳೆ ಕೇಳೋ, ಅದು ಎಂಥವು ಈಗ ಅಂಥವು ಕಿತ್ಕೊಂಬಂದವನೇ ಜುಬ್ಕ ಜುಬ್ಕ ಅನ್ನವು ಪಕ್ ಪಕ್ ಅನ್ನವೋ ಅಂತ ಅಂತಿದ್ದಲ್ಲ, ಈಗ ಅದು ಎಂಥವು ಕಿತ್ತಿ ನೋಡ್ತೀನಿ. ಅದು ಎಂಥವು ಕಿತ್ತಿ, ಅದು ಎಷ್ಟು ಚೆನ್ನಾಗಿರೋ ಕಿತ್ತಿ ಕಿತ್ಕೋ. ಇನ್ನೇನು ಆಡೋ ಕುರಿ ಎಮೆದಾನ ಬಿಟ್ಬಿಟ್ಟು ಎಲ್ಲ ಮೇಯ್ಸ್ಕೊಬಿಡ್ತಾರೆ ಕಣ. ಕೀಳು, ಅದೆಷ್ಟು ಬೇಕೋ ಅದೆಷ್ಟು ಕಿತ್ಕೋ, ಚೆನ್ನ ಚೆನ್ನಾಗಿರವ. ರೇಟ್ ಒಂದು ಅಷ್ಟು ದಿನ ಇರ್ತದೆ, ಒಂದು ಅಷ್ಟು ದಿನ ಇರೀಕಿಲ್ಲ. ಈಗ ಚೆನ್ನಾಗಿಲ್ವಾ?
ಹ್ಞೂ
ಹಾಂ, ಒಂದು ಇಲ್ವಾ? ಅಷ್ಟೇ ಆಲೆ ತೋಟ ಎಲ್ಲ ನೋಡ್ಬಿಟ್ಟ.
ಅದೇ ಇರೋ ಇರೋ ಕೀಳ್ತಾವ್ನಿ ಕಣ, ನೀನು ಚೆನ್ನಾಗಂದೆ.
ಮಳೆ ಬಂದ್ರೆ ಅಂತಿಂತ ಮಳೆ ಬರೀಕಿಲ್ಲ ಇವತ್ತು.
ಹ್ಞೂ ಹ್ಞೂ ಎಂತ ಬಿಸಿಲು ನೋಡಿಲ್ಲ,
ಉಬ್ಸಕ್ಕೆ ಹೆಂಗೆ ಹಿಡಿತಾದೆ ಅಂತ, ಉಬ್ಸಕ್ಕೆ ಹಿಡಿತಾ ಕೂತದೆ. ಬಿಸಿಲಿಲ್ಲ ಅಂತಂದ್ರೆ ಉಬ್ಸಕ್ಕೆ ಹಿಡಿತಾ ಕೂತದೆ.
ಏನಂಗೆ ಹೊಡಿತಾರೆ.
ಕಾಲ ಕೆಳಗೆ ನೋಡ್ಕೊಂಡು ಹೋಗು, ಹಾವುಗಳು ಮನ್ಗಿರ್ತವೆ.
ಹಾಂ ನಡಿ ಹಂಗಾರೆ, ಗದ್ದೆಯಿಂದ ಸುಮ್ಮನೆ
ಹಾಂ ಅನ್ನೋದ್ರೇನು? ಹ್ಞೂ, ಪಟಿನೊಳಗೆ ಹಾವು ಮಲಗಿರ್ತವೆ, ನೋಡ್ಕೊಂಡು ಹೋಗು.
ಅಯ್ಯೋ ಅಪ್ಪ ನಡಿ ಹಂಗಾರೆ, ನಡಿ ನಡಿ ಹೋಗೋಣ.
ಹ್ಞೂ, ನಡಿ ಅಂದ್ರೇನು ಇದ್ರೊಳಗೆ ಎಲ್ಲ ಒಡ್ಡಾಡ್ಕೊಂಡು ಹುಲ್ ಕುಯ್ಕಿಲ್ವಾ, ಟೊಮಟೊ ಹಣ್ಣು ಕಿಳಿಕಿಲ್ವಾ?
ಅಪ್ಪ ಭಯ.
ಏನು ಭಯ?
ಹ್ಞೂ ನಾವು ಅಂದರೆ
ಭಯ ಅಂತಂದ್ರೆ ಹೆಂಗೆ? ಭಯ ಅಂದರೆ ಹೆಂಗೆ ಮಾಡೋದು? ಭಯ ಅಂದರೆ
ಹ್ಞೂ ಇನ್ಯಾವ ಪ್ರಾಣಿ ಹೆಂಗಾರ ಇರ್ಲಿ.
ಅಲ್ಲಿ ಅವೆಲ್ಲ ಚೆನ್ನಾಗವೆ ಅಂತ ಅವು ನೋಡಿದ್ರೆ ಗೊತ್ತಾಯ್ಕಿಲ್ವ? ಕೈ ಬೇರೆ ಆಗ್ತಿಲ್ಲ ಟೊಮೊಟೊ ಬಾ ಜುಬ್ಗರಿಯ ಟೊಮೊಟೊಕ್ಕೆ ಕಣ.
ನಂಗೆ ಗೊತ್ತಾಯ್ತಿಲ್ಲ.
ಯಾವ ರೋಡ್ ಕಡೆಗೂ ಇಲ್ಲ.
ಆ ಕಡೆ ಕೊಸಿ ಅವೇ ನಾನು
ಬಾ ಹೋಟೆಲಿ ಹಾಕ್ತೀನಿ ಮಡಿಕಂದ್ರೆ ಅವು ಜುಬ್ಗರ್ಕಂದೆ ಅವು ಹೋಯ್ತವೆ ಕಣ, ಐಕಿಲ್ಲ.
ತಗಬೈ.
ಅದೇ ಇಲ್ಲಿ ತೆಗ್ದು ಬೋಸಿಗೆ ಹಾಕ್ಬೇಕಾಯ್ತದೆ, ಅವ
ಹ್ಞೂ, ಹಂಗೆ ಈ ಸಲ ತಂದಿದ್ದಲ್ಲ ಹಂಗೆ ಮಾಡಿ.
ಬೋಸಿಗೆ ಹಾಕ್ಬೇಕಾಯ್ತದೆ ಕಣ್ ಬಾ.
ಈ ಸಲ ಕಿತ್ತಾಕ ಬಂದಿದ್ದಲ್ಲ ನೀನು, ಕಿತ್ತ ಬಂದಿಲ್ಲ.
ಹಾಂ
ಒಂದು 10 15 ಹಂಗೆ ಆಗ.
ಅಲ್ಲವೇ ಕಿತ್ಕೊಬತ್ತೀನಿ, ಇನ್ನೊಂದು ತೋಟದಲ್ಲವೇ ಕಿತ್ಕೊಬತ್ತೀನಿ ಬಾ. ಅವು ಸೇಬು, ಅವು ಸೇಬು ಟೊಮೊಟೊ ಕಣ, ಇವು ಹುಳಿ ಟೊಮೊಟೊ, ಅವು ಸೇಬು ಟೊಮೊಟೊ.
ಮೂರೇ ಟೊಮೆಟೊ ನಾನು ಕಿತ್ತದ್ದು, ಮೂರೇ.
ಸೇಬು ಟೊಮೊಟೊ ಕಿತ್ಕೊಬ, ಅಲ್ಲೇ ಕೀಳುವೆ ಬಾ ಹಂಗಾರೆ. ಆ ಬೇರೆ ತೋಟದಲ್ಲಿ ಇವಳ ಕಟ್ಕೊಬಿಟ್ಟು ನಾನು ಓದ್ತಕ್ಕೆಲ್ಲ ಹಿಂಗೆ ಎಳ್ಕೊಂಡು ಹೋಗ್ಬೇಕು. ಒಂದು ಸೊಪ್ಪು ಕುಯ್ಯೋಕೆ, ಒಂದು ಟೊಮೊಟೊ ಹಣ್ಣು ಕೀಳೋಕ್ಕೆ, ಒಂದು ಮೆಣ್ಸಿನ್ಕಾಯಿ ಕೀಳೋಕ್ಕೆ ಎಲ್ಲ ತಕ್ಕುವೆ ನಾನೇ ಎಳ್ಕೊ ಹೋಗ್ಬೇಕು.
ಓ, ಮೆಣಸಿನ್ಕಾಯಿ ಕೀಳಕ್ಕೆ ಎಲ್ಲಿ ಕರ್ಕೊ ಹೋಗಿದ್ದೆ?
ಹೊಲ್ತಕ್ಕೆ ಬರೀಕಿಲ್ವಂತೆ, ಬೈವಂತೆ ಹೊಲ್ತಕ್ಕೆ ಬರೋಕ್ಕೆ. ಈಗ ನಡ್ಕೊಂಡು ಹೋಗೋದ, ಸ್ಕೂಟ್ರಲ್ಲಿ ಹೋಗೋದ?
ಎಲ್ಲಿದ್ದದು ಅಂತ?
ಎಲ್ಲೋ ಇಲ್ಲೇ ದೂರದಲ್ಲದೆ.
ದೂರ ಆದ್ರೆ ಸ್ಕೂಟ್ರಲ್ಲಿ ಹೋಗ್ಮಾ.
ಹಾಂ, ನಡಿಯೋಕೆ ನಡಿಯೋಕೆ ಐಕಿಲ್ವಾ?
ಆಯ್ಕಿಲ್ಲ.
ನೀನು ಮಾಡಿ ಬಾ ಅಲ್ಲಿ. ಹಾಂ, ಎಲ್ಲ ತಗೋ ಸ್ಕೂಟ್ರಲ್ಲೇ ಓಡಾಡಿಸ್ಬೇಕಲ್ಲ ನಿನ್ನ. ನೀನು ಓಡಾಡ್ಸೋಕ್ಕೆ 1 ಲೀಟ್ರ್ 2 ಲೀಟ್ರ್ ಪೆಟ್ರೋಲ್ ತೀರ ಆಯ್ತದೆ ಕಣ.
ವಾ, ನಾನು ಓಡಾಡಿಸ್ತೇನೆ, ಇನ್ಯಾರು ಓಡಾಡ್ಸಿ?
ಹಾಂ, ನೀನು ಓಡಾಡ್ಸೋಕ್ಕೆ ಹೊಲೊಲ್ತಕ್ಕೆ ನೀನು ಓಡಾಡ್ಸೋಕ್ಕೆ ಅರ್ಧ ತೀರ ಆಯ್ತದೆ ಕಣ.
ಹ್ಞೂ, ನೀನು ಓಡಾಡಿದ್ರೆ ತಿರೋಕಿಲ್ಲ.
ನಡೆಯೋದಲ್ಲ ನಾವು ಓಡಾಡಿದ್ರೆ ನಾವೇನು ಆದಾಯ ಮೂಲ ಹುಡುಕ ತಿರ್ಗಾಡ್ತೀವಿ. ನಲ್ಲಿ ನೀರು ಹೆಂಗೋ ನಲ್ಲಿ ನೀರು ಬರ್ತಾವೆ, ತೊಳಿ ತೊಳಿ ಸೊಪ್ಪ. ಆಮೇಲೆ ನಿಂತ್ಕಿಂದ ಹೋದವು ಒಂದು 5-6 ಸಲ ತೊಳಿಬೇಕು. ಎರೆಮಣ್ಣು ಎಲ್ಲ ಅದು ಸೊಪ್ಪು.
ಅಲ್ಲಿ ಗಾಡೀಲಿ ಇತ್ತಲ್ಲ, ತರ್ಲಿಲ್ವ ನೀನು ಸೊಪ್ಪು?
ಏನೋ ನೀನು ಹಂಗೆ ಎಳೆದ್ಬಿಟ್ಟು ಹಂಗೆ ಬಂದ.
ಓ, ನೀನು ಆ ಕಡೆ ಇದು ಮಾಡ್ದಲ್ಲ ಗಾಡಿಯ, ನಾನು ಬಂದೆ.
ಆದರೂ ಭಾರಿ ಬುದ್ಧಿವಂತೆ ಬಿಡ್ಲೆ ನೀನು.
ಮುಂದ್ಗುಟ ಇತ್ತಲ್ಲ, ತಗೊಬರ್ತಾನೆ ಅಂದ್ಬಿಟ್ಟು.
ಹಾಂ, ನಿನ್ಗೆ ಎಂಥ ಪ್ರಶಸ್ತಿ ಕೊಟ್ಟರು ಕಮ್ಮಿನೇ ಯಾಕಲ್ಲ ನಿನಗೆ. ಅಂಥ ಪ್ರಶಸ್ತಿ ಕೊಡ್ಬೇಕು ನಿನಗೆ.
ಹಾಕು.
ಅದ್ರೊಳಗೆಯ
ಹ್ಞೂ, ಬಕೆಟೆಲ್ಲ ತೊಳಿತೀನಿ. ಅವು ಇನ್ನೊಂದು ಚಿಕ್ಕ ಬಕೆಟೆಲ್ಲ ತೊಳ್ದು ತೊಳ್ದು ಹಾಕತ್ತೀನಿ.
ಜಾಸ್ತಿ ಹಾಕಿಲ್ವ? ಅದೇ ಬಗ್ಗೆ ಆ ನೀರನ್ನೇ ಇನ್ನೊಂದು ಬಕೆಟ್ ಕುಯ್ಕಂದ್ರೆ 2 ಸಲ ತೊಳಿಯೋಕಾಯ್ತವಪ್ಪ.
ಅಯ್ಯೋ, ನೀರು ಬತ್ತಲ್ವಾ ತಕೋ.
ಏನು ಈ ಕಲ್ಲೆಲ್ಲ ನೋಡ್ದೆ ಅಲ್ಲಿ ಪೈಪ್ ಕಲೆಕ್ಷನ್ ಕೊಟ್ಟು ಮೋರಿಗೆ ತಗೊಂಡೋಗ್ಬಿಟ್ಟಿವ್ನಿಲ್ಲ, ಇನ್ನೇನು ಮಾಡಿ ನೀನು ತಾನು?
ಹ್ಞೂ, ಈಗ ಎಷ್ಟಾರವು ಈ ನೀರ?
ಹಾಂ ಹಾಂ, ಅಯ್ಯೋ ಚೆನ್ನಾಗೆ ಬಟ್ಟೆ ಬಟ್ಟೆ ಜಾಲಿಸ್ದಂಗೆ ಜಾಲ್ಸು.
ಹಾಂ, ಹೋಯ್ತದೆ. ಅಯ್ಯೋ, ಸೊಪ್ಪೆ ಬೆಳಗಾಗ್ಬಿಡ್ಬೇಕು ಎಲ್ಲವ, ಆ ಮಟ್ಟಕ್ಕೆ ಜಾಸ್ತಿನಿ.
ಹಾಂ ಹಾಂ, ಬೆಳ್ಳಗೆ ಮಾಡ್ತಿದ್ದಿ ಕಣ.
ಹಾಂ,
ಕೊಳೆಯಾಗಿರೋ ಬಟ್ಟೆನೇ ಬೆಳ್ಳಗೆ ಮಾಡೋಲ್ಲ ನೀನು.
ಹ್ಞೂ,
ಬಟ್ಟೆನೇ ಸರಿ ಇಲ್ಲ ಅಂತಿದ್ದಿ ಅಂತಳು.
ಹಂಗೆಯಾ ಹಾಗೆ ನಾನು ಒಗ್ಗಿಕೆ ಇಲ್ಲ ಬಟ್ಟೆ ಮೇಲೆ.
ಹಾಂ
ವಾಷಿಂಗ್ ಮಿಷಿನ್ ತಗೊಬಂದು ಒಕ್ಕೊಂಡು.
ಹಾಂ, ಒಕ್ಕತ್ತೀನಿ ಕಣ.
ಹ್ಞೂ, ನಾನು ಒಗ್ಗಿಕೆ ಎಲ್ಲ, ನೀನು ಹಂಗೆಲ್ಲ
ಒಗ್ಗೇಳು ಪಗೇಳು ಇನ್ನೊಬ್ಳು ಕಟ್ಕೊಬತ್ತೀನಿ ನೀಟಾಗಿ ಬಟ್ಟೆ ಒಗ್ಗೇಳ ಹಂಗಾರೆ.
ಆಯ್ತು.
ಹಾಂ
ನಿನ್ನ ಮುಸುಡಿಗೆ ಯಾರು ಕೊಟ್ಟರು ನಿನ್ನ ಮುಸುಡಿಗೆ?
ಹಾಂ,
ಹ್ಞೂ, ನಾನು ಕೊಟ್ಟಿರೋದು ಎಷ್ಟು ನಿನಗೆ.
ನನ್ನ ಮುಸುಡಿಗೆ ಏನಾಗಿದೆ ಅದು?
ಹ್ಞೂ, ಅಷ್ಟೇ. ಇನ್ನೇನಾರ ಚೆನ್ನಾಗಿದ್ರೆ ಇನ್ನೂ ಆಡುವೆ.
ಓ, ಒಂಚೂರು ಚೆನ್ನಾಗಿಲ್ವ ನಾನು? ಆದರೆ ಎಲ್ಲ ಕಣ್ಣು ಮುಚ್ಕೊಂಡು ನೋಡ್ಬಿಟ್ಟು ತಲೆ ಕೆಡ್ಸ್ಕೊಬಿಟ್ಟಿದ್ದೆ ಹಂಗಾರೆ ಕಣ್ಣು ಮುಚ್ಕೊಂಡು.
有人，ಎಲ್ಲ ಕಣ್ಣು ಮುಚ್ಕೊಂಡಾಗನೇ ಕಣ್ಣು ಬಿಡ್ಕೊಂಡು.
ಹಾಂ, ಎಲ್ಲ ಚೆನ್ನಾಗಿಲ್ಲ ಅಂತಲ್ಲ ಅದಕ್ಕೆ ಕಣ್ಣು ಮುಚ್ಕೊಂಡು ಏನಾರ ತಲೆ ಕೆಡ್ಸ್ಕೊಬಿಟ್ಟ ಹೆಂಗ್ಲೇ?
ನಾನು ಮದುವೆ ಆದಾಗ ಇಷ್ಟು ಚೆನ್ನಾಗಿರ್ಲಿಲ್ಲ ನೀನು.
ಹಾಂ, ಇಷ್ಟು ಚೆನ್ನಾಗಿರ್ನಿಲ್ವಾ?
ಹ್ಞೂ, ಈಗ ಚೆನ್ನಾಗಿದ್ದೀನಿ.
ಹಾಂ, ಅಲ್ಲಿ ಒಂಥರ ಈ ಹೆಣ್ಗೆ ಒಂಥರ ಕಣ. ಈ ಹೆಣ್ಗೆ ಒಂದ್ಸಲಿ ಚೆನ್ನಾಗನೇ ಚೆನ್ನಾಗೇ ಇಲ್ಲ ಅಂತಾನೆ ಅಂತಾಳೆ, ಒಂದ್ಸಲಿ ಚೆನ್ನಾಗವನೇ ಅಂತಾಳೆ. ಇದು ಏನೋ ಬುದ್ಧಿ ಕೆಟ್ಟೋಗದೆ ಇದಕ್ಕೆ.
ಹಾಂ ಹಾಂ ಹಾಂ.
ಡಿಫ್ರೆನ್ಸ್ ಎಷ್ಟು ಹೆಂಗದ ಡಿಫ್ರೆನ್ಸ್. ಗೊತ್ತಾಯ್ತು.
ಏನು ಕಾಲದಿಂದಲೂ ಯೋಚನೆ ಮಾಡಿ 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 ಹಂಗಾಗಿವ್ನಿ, ಏನು ಮಾಡಿ ಈಗಲೂ ಯೋಚನೆ ಮಾಡೋದೆಯಾ ಹಂಗಾಗದೆ.
ಅಯ್ಯೋ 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 ಅಯ್ಯೋ.
ಹಾಂ, ನಿಮ್ಮಂಗೆ ಸುಖದ ಸುಪ್ಪತ್ಕೆಲ್ಲ ಬೆಳಿನಿಲ್ವಲ್ಲ ನಾವು.
ಹೆಂಗೆ
ಕಾಲದಿಂದಲೂ ಕಷ್ಟನೇ ಕೊಟ್ಟರು, ಕಾಲದಿಂದಲೂ ಕಷ್ಟನೇ ಅನುಭವಿಸ್ಕೊಬಂದು ಈಗಲೂ ಕಷ್ಟನೇ ಅನುಭವಿಸ್ತಾವೆ.
ಅದೇ ಅಲ್ಲಿ ಅಷ್ಟು ಇಷ್ಟು ಕಷ್ಟ ಇರಲಿಲ್ಲ ಅಂದರೆ ಅಲ್ಲಿ ಸುಖವಾಗಿದ್ದು.
ಹಾಂ ನೋಡಿ, ನಾವು ಹೊಲ್ತವಿಂದ ಕುಯ್ಕೊಬಂದು ಸೊಪ್ಪು ಎಲ್ಲ ಮಿಕ್ಸೆಡ್ ಬೆರಕೆ ಸೊಪ್ಪು ಅಂತ ಕರೆಯೋದು. ಇದು ಬೆರಕೆ ಸೊಪ್ಪು, ಮಿಕ್ಸೆಡ್ ಸೊಪ್ಪು ಚೆನ್ನಾಗದೆ ಮಾತ್ರ. ಇಂಥದ್ದು ಮಸಪ್ಪು ಉಪ್ಸಾರು ಮಾಡ್ಕೊಂಡ್ರಂತೂ ಒಳ್ಳೆ ಚೆನ್ನಾಗಿರ್ತದೆ. ಅದು ಯಾರೋ ಅಲ್ಲಿ ಕಳ್ಳಿ ಕಳ್ಳಿ ಅಂತ ಕೂಗ್ತವ್ರೆ ಕಲೆ.
ಕಳ್ಳಿ ಎಲ್ಲ ಕಣ್ರಿ ಅದು.
ಹಾಂ, ಕೋಳಿಯ ನಲ್ಲೆಲ್ಲ ಕಳ್ಳಿ ಕಳ್ಳಿ ಅನ್ನಂಗಾಯ್ತು.
ಕೋಳಿ ಕತ್ಕೊ ಬಂದಿದ್ದಾವು.
ಹಾಂ,
ಕಳ್ಳಿ ಕಳ್ಳಿ ಕುಕ್ಕಳಕ್ಕೆ.
ಎಷ್ಟು ಸಲ ತೊಳಿಬೇಕು ಅಂತ ಕೇಳ್ತೀಯಲ್ಲ ಸೊಪ್ಪ, ನಿನಗೆ ತಲಿಲ್ವಾ?
ಹಾಂ, ನಾನು 2 ಸಲ ತೊಳೆದ್ರೆ ಸಾಕು ಮೇಡಮ್.
ಎರಡು ಸಲ ಅಲ್ಲ, ಮಣ್ಣ ತೊಳೆದಾದ್ಮೇಲೆ ಹಿಂಗೆ ಬೆಳ್ಳಾಕಿ ನೋಡ್ಬೇಕು ನೀರಲ್ಲಿ, ಅಡಿಲಿ ಮಣ್ಣಂಶ ಏನಾರ ಬತ್ತದ ಇಲ್ವಾ ಸೊಪ್ಪಲ್ಲಿ ಅಂತ.
ಹಾಂ ಹ್ಞೂ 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 ಎರಡನೇ ದಫಕ್ಕೆ ಬರಲಿಲ್ಲ.
ಮಣ್ಣಂಶ ಬರ್ತಾ ಇಲ್ಲ ಅಂತಂದರೆ ನೀನು ಎರಡೇ ಸಲ ತೊಳೆದಿರೋ, ಮಣ್ಣಂಶ ಬತ್ತಾದ್ರೆ 20 ಸಲ ತೊಳಿಬೇಕು.
ಹ್ಞೂ ಹ್ಞೂ ಮಣ್ಣಿಲ್ಲ.
ಹಾಂ ಹಾಂ, ಹಿಂಗೆ ನೀರಲ್ಲಿ ಹಿಂಗೆ ನೋಡಬೇಕು.
ಹ್ಞೂ ನೋಡ್ದೆ ಇಲ್ಲಿ ಅಡೀಲಿ ಕೂತಿರ್ತದೆ.
ಹಾಂ, ಹಂಗೆ ಬೆಳ್ಳಾಕಿ ನೋಡಬೇಕು ಮಣ್ಣಂಶ ಇದ್ದದ ಅಂತ.
ಹ್ಞೂ ಅಡಿಲಿ ಕೂತಿರ್ತದೆ ಮಣ್ಣಿದ್ರೆ.
ಹಾಂ, ಮತ್ತು ನನ್ನ ಯಾಕೆ ಕೇಳಿದೆ ನೀನು? ಹಾಂ ಹಾಂ, ನಮಗೆ ಗೊತ್ತಿರಲ್ದೇ ಇರೋದೇನಿಲ್ಲ, ಗೊತ್ತು.
ಹ್ಞೂ ಸುಮ್ಮನೆ ನಿನಗೆ ಗೊತ್ತಿರ್ತದಲ್ಲ ಅದಕ್ಕೆ. ಹಾಂ ಹಾಂ ಅದಕ್ಕೆ ಗೊತ್ತಿರ್ತಿಲ್ವಲ್ಲ.
ಹಾಂ ಹಾಂ, ಅಡುಗೆನೇ ಮಾಡ್ಕೊಂಡವಂತ 2 ವರ್ಷ ಅಂದಮೇಲೆ ಇನ್ನು ಮಾಡೋಕೆ ಗೊತ್ತಿಲ್ವ ನಮಗೆ?
ಈಗ ಒಂದು ವಾರ ಹೋಯ್ತೀನಿ ನಾನು ನಿಜಮಳಿಗೆ ಮಾಡಪ್ಪ.
ಹಾಂ ಹಾಂ ಹಾಂ, ಮಾಡ್ತಾರೆ ಕಣ.
ಒಂದು ವಾರ ಹೋಯ್ತೀನಿ.
ಯಾಕೆ ಈ ಆಗಿದ್ದದ್ದು ಸಾಲದು 4 ವರ್ಷ ಅಂತ ಅಂದ್ಬಿಟ್ಟು ಈಗ ತಿರ್ಗಾ ಒಂದು ವಾರ ಬೇರೆ ಬಿಡ್ತಾರೆ ಕಣ ನಿನ್ನ.
4 ವರ್ಷ ಎಲ್ಲಿರ್ತೀನಿ ನಾನು?
ಹಾಂ ಹಾಂ
ಇದ್ದೇ ಒಂದ್ 2 ವರ್ಷ.
ಹ್ಞೂ ಹ್ಞೂ ಸಾಲದು.
ಹ್ಞೂ ಅಷ್ಟೇ. ಅವತ್ತಿನ ಗಂಟಿನ 1 ವರ್ಷ, ಇವತ್ತಿನ ಅಲ್ಲ ನೀವು ಒತ್ತಾರ ನೀವು ಒತ್ತಾರ ತಿರ್ಗಕ್ಕೆ ಹೋಯ್ತಿರಲ್ಲ ಸಾಕಪ್ಪ.
ನಾವ್ಯಾರಟ್ಟಿ ಕಡ್ದು ಹೋಗೋದ? ಹಾಂ, ನಾವ್ಯಾರಟ್ಟಿ ಕಡ್ದು ಹೋಗೋದ ಅಂತ. ಓ ಸಾಕಾ?
ಓ ಒತ್ತಾರ ನೀವು ತಿರ್ಗಕ್ಕೆ ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು.
ಅದೇಯಾ? ಹಾಂ, ಓ ವ್ಯವಹಾರದ ಮೇಲೆಲ್ಲ ಹೋಗೋದು, ವ್ಯವಹಾರದ ಮೇಲೆ ಏನು ನಿಮ್ಮಂಗಲ್ಲಿ ಕೂತಿರಕ್ಕೆ ಹೋದವ?
ಹ್ಞೂ ಅಯ್ಯೋ ನಮ್ ಕಳ್ಸಿಕೆ ಇಲ್ಲ ಮತ್ತೆ ಕುತ್ಕೊಳ್ಳಿಕ್ಕೂ ಕಳ್ಸಿಕ್ಕಿಲ್ವಲ್ಲ ನೀನು ನಮ್ಮ.
ಹಾಂ, ಕೂತ್ಕೊಳ್ಳೋಕೆ.
ಹ್ಞೂ
ಅಯ್ಯೋ, ಅಲ್ಲಿ ಒಸಿ ಎಲ್ಲ ಕಡ್ದಬಾಕದು ನೀನು ಹೋಗ್ಬಿಟ್ಟು.
ಅದಕ್ಕೆ ಕುತ್ಕೊಳ್ಳೋಕ್ಕೂ ಕಳ್ಸಿಕ್ಕಿಲ್ಲ.
ಹಾಂ, ನಿಮ್ಮೂರಲ್ಲಿ ನಿಮ್ಮಟ್ಟಿ ತಾವು ಒಸಿ ಎಲ್ಲ ನೀನು ಕಡ್ದಬಾಕದು.
ಹ್ಞೂ ನಾನೇನು ಮಾಡಿಕ್ಕಿಲ್ಲ ಅಲ್ಲಿ.
ಹಾಂ, ಇಲ್ಲಿ ಕಡ್ದಬಾಕ್ತಾರದನ್ನೇ ನೋಡ್ತಾ ಇಲ್ವ ನಾನು?
ನಾನು ಅಡುಗೆಗಂತೂ ಹೋಗೋದೇ ಇಲ್ಲ.
ಹಾಂ
ನಾನು ಐಕ್ಳು ನೋಡ್ಕೊಂಡು ಸೇಫ್ಟಿ ಅಷ್ಟೇ.
ಹ್ಞೂ
ನಾನು ಹೋದ್ರುವೆ ನಾನು ಈಗಲೂ ಅಡುಗೆ ಹೋಗಲ್ಲ. ಏನಾರ ಸಾಂಬಾರಿದ್ರೆ ಅನ್ನ ಕೂಗಿಸ್ತೇನೆ ಅಷ್ಟೇ.
ಹ್ಞೂ.
ಹ್ಞೂ ಅಡುಗೆಗಂತೂ ಒಯ್ಕಿಲ್ಲ. ಏ ಮಮ್ಮಿ ನೀನೇನು ಮಮ್ಮಿ ಅಲ್ಲೂ ಹಿಂಗೆ ಟಾರ್ಚರ್ ಕೊಡ್ತಾರೆ, ಇಲ್ಲೂ ಹಿಂಗೆ ಟಾರ್ಚರ್ ಕೊಡ್ತೀಯಲ್ಲ ಅಂತೀನಿ. ಸುಮ್ಮ ಮಾಡ್ತಾನೆ ನಾನು.